ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮೊಸಳೆ ಕಾಣುವುದು ಸಾಮಾನ್ಯವಾಗಿ ಭಾವನೆಗಳು ಅಥವಾ ಸಂಭವನೀಯ ಅರ್ಥಗಳನ್ನು ಸೂಚಿಸುತ್ತದೆ. ಮೊಸಳೆ ಎಂಬುದು ನಿಮಗೆ ಆಕಸ್ಮಿಕವಾಗಿ ಭಯ ಅಥವಾ ಆತಂಕ, ಅಪಾಯವನ್ನು ಪ್ರತಿನಿಧಿಸಬಹುದು. ಇದು ನಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಎದುರಿಸುವಂತೆ ಎಚ್ಚರಿಕೆ ನೀಡಬಹುದು ಅಥವಾ ನಾವು ಎಚ್ಚರಿಕೆಯಿಂದ ಇರಬೇಕಾದ ವಿಷಯಗಳನ್ನು ಪ್ರತಿನಿಧಿಸಬಹುದು. ಇದು ನಮ್ಮ ಆಂತರಿಕ ಶಕ್ತಿಯನ್ನು, ಬಲವನ್ನು ಅಥವಾ ಬದಲಾವಣೆಗಳನ್ನು ಸೂಚಿಸುತ್ತವೆ. ಏಕೆಂದರೆ ಮೊಸಳೆ ಒಂದು ಬಲವಾದ ಪ್ರಾಣಿಯಾಗಿ ಪರಿಗಣಿತವಾಗುತ್ತದೆ. ಕನಸಿನಲ್ಲಿ ಮೊಸಳೆ ಕಾಣುವುದಕ್ಕೆ ವಿಭಿನ್ನ ಸಂದರ್ಭಗಳು ಹಾಗೂ ಅನುಭವಗಳನ್ನು ಹೊಂದಿದ ಅರ್ಥಗಳು ಇರಬಹುದು. ಮೋಸ ಅಥವಾ ಅಪಾಯ. ಕನಸಿನಲ್ಲಿ ಮೊಸಳೆ ಕಾಣುವುದು ಸಹಜವಾಗಿ ಏನೋ ಅಪಾಯ ನಿಮ್ಮ ಹತ್ತಿರದೆ ಎಂಬುದನ್ನು ಸೂಚಿಸಬಹುದು. ನಿಮ್ಮ ಸುತ್ತಲಿನ ಜನರು ನಿಮಗೆ ಮೋಸ ಮಾಡಬಹುದು ಅಥವಾ ನಂಬಿಗಸ್ತ ಅಲ್ಲದವರು ಇದ್ದಾರೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಭಯ ಮತ್ತು ಆತಂಕ. ಮೊಸಳೆಗಳು ಅಪಾಯಕಾರಿ ಪ್ರಾಣಿಗಳು ಹಾಗೂ ನೀವು ಭಯ ಅಥವಾ ಆತಂಕದಿಂದ ತುಂಬಿರಬಹುದು. ಇದು ನಿಮ್ಮ ಜೀವನದ ಯಾವುದೇ ಭಾಗದಲ್ಲಿ ಅಪಾಯ ಅಥವಾ ಆತಂಕವನ್ನು ಎದುರಿಸಲು ತಯಾರಾಗಿರಬೇಕೆಂದು ಸೂಚಿಸಬಹುದು. ನಗು, ಹಾಸ್ಯ ಮತ್ತು ಮೋಸ. ಮೊಸಳೆ ಕನಸು ಕೆಲವು ಸಂದರ್ಭಗಳಲ್ಲಿ ಮೋಸವನ್ನು ಸೂಚಿಸುತ್ತದೆ, ಏಕೆಂದರೆ ಮೊಸಳೆಗಳು ತಮ್ಮ ಬೇಟೆಯನ್ನು ಹಿಡಿಯುವಾಗ ತಾಳ್ಮೆಯಿಂದ ಇರುತ್ತವೆ. ನಿಮ್ಮ ಹತ್ತಿರದಲ್ಲಿರುವ ಜನರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕೆಂದು ಇದು ಸೂಚಿಸಬಹುದು. ಆತ್ಮವಿಶ್ವಾಸ ಮತ್ತು ಬಲ. ಮೊಸಳೆಗಳು ಶಕ್ತಿಯ ಸಂಕೇತವಾಗಿರಬಹುದು. ಈ ಕನಸು ನೀವು ಬಲವಂತಿಕೆಯಿಂದ ಅಥವಾ ಆತ್ಮವಿಶ್ವಾಸದಿಂದ ಮುಂದುವರಿಯಬೇಕೆಂದು ಸೂಚಿಸಬಹುದು. ನೀವು ಹೊಸ ಹಾದಿಯನ್ನು ಸವಾಲುಗಳೊಂದಿಗೆ ಎದುರಿಸಲು ಸಿದ್ಧವಾಗಿರುವುದಕ್ಕೆ ಸೂಚನೆಯಾಗಿರಬಹುದು. ಮೊಸಳೆಗಳು ನೀರಿನಲ್ಲಿ ಮತ್ತು ನೆಲದಲ್ಲಿ ಎರಡರಲ್ಲೂ ಸಾಗಲು ಸಾಮರ್ಥ್ಯ ಹೊಂದಿವೆ. ಇದರಿಂದ ಬದಲಾವಣೆ ಅಥವಾ ಅನಿರೀಕ್ಷಿತ ಘಟನೆಗಳು ಸಂಭವಿಸಬಹುದು ಎಂಬುದನ್ನು ಈ ಕನಸು ಸೂಚಿಸಬಹುದು. ನೀವು ಈ ಕನಸನ್ನು ಅನುಭವಿಸಿದ ಸಂದರ್ಭ ಅಥವಾ ಸನ್ನಿವೇಶಗಳು ಮತ್ತು ನಿಮ್ಮ ಭಾವನೆಗಳನ್ನು ಪರಿಗಣಿಸಿ ಅರ್ಥವನ್ನು ನಿಖರವಾಗಿ ಅರ್ಥ ಮಾಡಿಕೊಳ್ಳಬಹುದು. ಈ ಕನಸು ನಿಮ್ಮ ಜೀವನದ ವಿಶೇಷ ಅಂಶಗಳಿಗೆ ಸಂಬಂಧಿಸಿದ ಉದ್ದೇಶವನ್ನು ಹೊಂದಿರಬಹುದು. ಕೆಲವೊಮ್ಮೆ ಮೊಸಳೆ ಬಗೆಗಿನ ಕನಸುಗಳು ನಿಮಗೆ ಮುನ್ಸೂಚನೆಯಂತೆ ಕೂಡ ಪರಿಗಣಿಸಬಹುದು. ಮೊಸಳೆಗಳ ಹಠಾತ್ ದಾಳಿ ಮಾಡುವ ಸ್ವಭಾವದಂತೆ ಕನಸಿನಲ್ಲಿ ಮೊಸಳೆ ಕಂಡರೆ ಇದು ಅನಿರೀಕ್ಷಿತ ಅವಾಂತರಗಳಿಗೆ ಸಿದ್ಧರಾಗಿರಬೇಕೆಂದು ಎಚ್ಚರಿಕೆ ನೀಡಬಹುದು. ನಿಮ್ಮ ಜೀವನದಲ್ಲಿ ಏನಾದರೂ ಅಸಾಧಾರಣ ಘಟನೆಗಳು ಸಂಭವಿಸುವ ಸಾಧ್ಯತೆಗಳಿವೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಕಡೆಯ ಕೆಲವು ದಿನಗಳಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕೆಂದು, ಅಪಾಯವನ್ನು ತಪ್ಪಿಸುವ ದೃಷ್ಟಿಯಿಂದ ಜಾಗೃತರಾಗಿರಬೇಕೆಂದು ಈ ಕನಸು ಸೂಚಿಸಬಹುದು. ಮೊಸಳೆಗಳು ತಮ್ಮ ಬೇಟೆಯನ್ನು ಸರಾಗವಾಗಿ ಹಿಡಿಯುತ್ತವೆ ಹಾಗೂ ಈ ನಿರೀಕ್ಷೆ ನಿಮ್ಮನ್ನು ಅಜ್ಞಾನದ ಪರಿಸ್ಥಿತಿಗಳತ್ತ ಸೂಚಿಸಬಹುದು. ನಿಮ್ಮ ಜೀವನದಲ್ಲಿ ನೀವು ಗಮನ ಕೊಡದೇ ಇರುವ ವಿಷಯಗಳು ವಿಷಯದ ಪರಿಣಾಮದ ಬಗ್ಗೆ ಗಮನಹರಿಸಲು ಈ ಕನಸು ಸೂಚಿಸಬಹುದು. ಕೆಲವು ಸಂಪ್ರದಾಯಗಳಲ್ಲಿ ಮೊಸಳೆಗಳು ಆಧ್ಯಾತ್ಮಿಕ ಎಚ್ಚರಿಕೆಯನ್ನು ಅಥವಾ ಆಂತರಿಕ ಬುದ್ಧಿವಂತಿಕೆಗಳನ್ನು ಪ್ರತಿನಿಧಿಸುತ್ತದೆ. ಈ ಕನಸು ನಿಮಗೆ ಆಳವಾದ ಆಧ್ಯಾತ್ಮಿಕ ಅನುಭವಗಳನ್ನು ನೀಡಬಹುದು. ನಿಮ್ಮ ಜೀವನದ ಉದ್ದೇಶವನ್ನು ಪುನಃ ಪರಿಶೀಲಿಸಲು ಹಾಗೂ ಅಂತರಾಳವನ್ನು ಬೆಳಗಿಸಲು ಒತ್ತಾಯಿಸಬಹುದು. ನಿಮ್ಮ ಕನಸಿನ ವಿವರಗಳು ಹೆಚ್ಚಾಗಿ ಮೊಸಳೆಗಳ ಮುನ್ಸೂಚನೆಗಳ ಪ್ರಕಾರ ನೀವು ತಮ್ಮ ಹತ್ತಿರದಲ್ಲೇ ಇರುವ ಅಥವಾ ನಿಮ್ಮನ್ನು ಪ್ರತ್ಯಕ್ಷವಾಗಿ ತೊಂದರೆಗೊಳಿಸದ ಶತ್ರುಗಳನ್ನು ಹೊಂದಿರಬಹುದು. ಇಂತಹ ಶತ್ರುಗಳು ನಿಮ್ಮ ದುರಾದೃಷ್ಟಕ್ಕಾಗಿ ಕಾದು ಕೂತಿರುವವರಾಗಿರಬಹುದು ಅಥವಾ ಯಾರಾದರೂ ನಿಮ್ಮ ಮೇಲೆ ಪಿತೂರಿ ರೂಪಿಸುತ್ತಿರುವುದಕ್ಕೆ ಸೂಚನೆಯಾಗಿರಬಹುದು. ಈ ಕನಸು ನಿಮ್ಮ ವ್ಯಕ್ತಿಗತ ಮತ್ತು ವೃತ್ತಿಪರ ಜೀವನದಲ್ಲಿ ಹೆಚ್ಚು ಎಚ್ಚರಿಕೆಯಿಂದ ಮತ್ತು ಜಾಗ್ರತೆಯಿಂದ ಇರಬೇಕೆಂದು ಸೂಚಿಸಬಹುದು. ನೀವು ಜೀವನದಲ್ಲಿ ಯಾರಿಗಾದರೂ ಹೆಚ್ಚು ನಂಬಿಕೆಯನ್ನು ಇಟ್ಟುಕೊಂಡಿದ್ದರೆ ಮೊಸಳೆ ಕಾಣುವುದು ಅತಿ ನಂಬಿಕೆಯಿಂದ ನೀವು ಮೋಸಕ್ಕೊಳಗಾಗುವ ಸಂಭವವಿದೆ ಎಂದು ಸೂಚಿಸಬಹುದು. ಇದು ನಿಮ್ಮನ್ನು ನಂಬಿಕೆಗೆ ಯೋಗ್ಯವಲ್ಲದ ವ್ಯಕ್ತಿಗಳ ಬಗ್ಗೆ ಎಚ್ಚರಿಸಬಹುದು. ಮೊಸಳೆಗಳು ತಮ್ಮ ಬೇಟೆಯನ್ನು ತಾಳ್ಮೆಯಿಂದ ನಿರೀಕ್ಷಿಸುತ್ತವೆ. ಈ ಕನಸು ನಿಮ್ಮ ಜೀವನದಲ್ಲೂ ತಾಳ್ಮೆ ಮತ್ತು ತ್ಯಾಗದ ಮಹತ್ವವನ್ನು ಒತ್ತಿ ಹೇಳಬಹುದು. ನೀವು ಸಾಕಷ್ಟು ಸಮಯ ಕಾಯಬೇಕಾದ ಅಥವಾ ಕೆಲವು ಸಂದರ್ಭಗಳಲ್ಲಿ ತಾಳ್ಮೆಯಿಂದಿರುವ ಅಗತ್ಯವಿದೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಕೆಲವೊಮ್ಮೆ ಮೊಸಳೆಯ ಕನಸು ಆರೋಗ್ಯದ ಸಮಸ್ಯೆಗಳ ಸನ್ನಿವೇಶಗಳಂತೆ ಕಾಣಬಹುದು. ಇದು ನಿಮ್ಮ ದೈಹಿಕ ಅಥವಾ ಮಾನಸಿಕ ಆರೋಗ್ಯದ ಮೇಲೆ ಹೆಚ್ಚಿನ ಗಮನ ಹರಿಸಲು ಈ ಕನಸು ಸೂಚಿಸಬಹುದು. ನೀವು ಆರೋಗ್ಯವನ್ನು ನಿರ್ಲಕ್ಷಿಸುವಂತಿಲ್ಲ ಎಂಬುದನ್ನು ಸೂಚಿಸಬಹುದು. ಕನಸಿನ ವಿವರ ಮತ್ತು ಭಾವನೆಗಳನ್ನು ಗಮನಿಸಿದರೆ ಈ ಅರ್ಥಗಳು ಬೇರೆ ಬೇರೆಯಾಗಿರಬಹುದು. ಕನಸು ನೋಡಿದ ಸಂದರ್ಭದಲ್ಲಿ ನೀವು ಅನುಭವಿಸಿದ ಭಾವನೆಗಳು, ಸನ್ನಿವೇಶ ಮತ್ತು ಕರ್ಮಗಳು ಕೂಡ ಈ ಅರ್ಥವನ್ನು ಉತ್ತಮವಾಗಿ ಅರ್ಥೈಸಲು ಸಹಕಾರಿಯಾಗಿರಬಹುದು. ಮೋಸ ಮತ್ತು ಅಪಾಯವನ್ನು ಸೂಚಿಸುವ ಮೊಸಳೆಗಳು ಕೆಲವು ಸಂದರ್ಭಗಳಲ್ಲಿ ಹೊಸ ಆರಂಭಗಳ ಸಂಕೇತವಾಗಿರಬಹುದು. ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬಂದರೆ ಮೊದಲು ಸಮಸ್ಯೆಗಳು ಅಥವಾ ಸಂಕಟಗಳು ಎದುರಾಗಬಹುದು. ಆದರೆ ಈ ಸಮಸ್ಯೆಗಳು ನೀವು ಹೊಸ ಹಾದಿಯನ್ನು ಹಿಡಿಯಲು ಕಾರಣವಾಗಬಹುದು. ಇದು ನಿಮ್ಮ ಬದುಕಿನಲ್ಲಿ ಮುನ್ನಡೆಯೊಂದಿಗೆ ತೀರಾ ನಿಧಾನವಾಗಿ ಅಥವಾ ಸಂಕೋಲೆಗಳ ಮೂಲಕವೇ ಒಳ್ಳೆಯ ಫಲಿತಾಂಶಗಳನ್ನು ನೀಡಬಹುದೆಂಬುದನ್ನು ಹೇಳಬಹುದು. ಆಂತರಿಕ ಶಕ್ತಿ ಮತ್ತು ಬುದ್ಧಿವಂತಿಕೆ. ಮೊಸಳೆಗಳು ಬಲವಂತದ ಮತ್ತು ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಈ ಕನಸು ನಿಮಗೆ ನಿಮ್ಮ ಅಂತರಂಗದ ಬಲ ಮತ್ತು ಬುದ್ಧಿವಂತಿಕೆಯನ್ನು ಗುರುತಿಸಲು ಸೂಚಿಸಬಹುದು. ನಿಮಗೆ ಹೊಸ ಸವಾಲುಗಳನ್ನು ಎದುರಿಸಲು ಅಗತ್ಯವಿರುವ ನೈತಿಕ ಬಲವನ್ನು ಒತ್ತಿ ಹೇಳಬಹುದು. ಇದು ನಿಮ್ಮ ಜೀವನದಲ್ಲಿ ಸಾಮರ್ಥ್ಯ ಮತ್ತು ಬುದ್ಧಿವಂತಿಕೆಯನ್ನು ಬಳಸುವ ಅಗತ್ಯವಿದೆ ಎಂಬ ಸಂದೇಶವನ್ನು ನೀಡಬಹುದು. ಮೊಸಳೆಗಳನ್ನು ನೀರಿನಲ್ಲಿ ತೇಲುತ್ತಿರುವಂತೆ ನೋಡಿದರೆ ಇದು ನಿಮ್ಮ ಅಂತರಂಗದ ಭಾವನೆಗಳು ಅಥವಾ ಅಡಗಿದ ಮನೋಭಾವನೆಗಳನ್ನು ಪ್ರತಿನಿಧಿಸಬಹುದು. ನೀವು ಹೊರಗೆ ವ್ಯಕ್ತಪಡಿಸದ ಭಾವನೆಗಳು ಅಥವಾ ಸಮಸ್ಯೆಗಳು ಇದ್ದರೆ ಅವು ತಕ್ಷಣವೇ ನೀರಿನ ಮೇಲೆ ತೇಲಲು ಬಯಸುತ್ತವೆ. ಈ ಕನಸು ನೀವು ಆ ಭಾವನೆಗಳನ್ನು ಸ್ವೀಕರಿಸಿ ಪರಿಹಾರ ಕಂಡುಕೊಳ್ಳಬೇಕೆಂದು ಸೂಚಿಸಬಹುದು. ಕನಸಿನಲ್ಲಿ ಮೊಸಳೆ ಕಾಣುವುದು ನಿಮಗೆ ನಿಮ್ಮ ಜೀವನದ ಕೆಲವು ಪ್ರಮುಖ ವಿಷಯಗಳಿಗೆ ಗಮನಹರಿಸಲು ಸೂಚನೆ ಇರಬಹುದು. ನೀವು ಈಗ ಗಮನಿಸದ ವಿಷಯಗಳು ಶೀಘ್ರದಲ್ಲೇ ದೊಡ್ಡ ಪರಿಣಾಮ ಬೀರುವ ಸಾಧ್ಯತೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ಅತಿ ತಾಳ್ಮೆಯ ದೋಷಗಳು. ಕಡೆಯದಾಗಿ ಮೊಸಳೆಗಳು ತಾಳ್ಮೆಯ ಪ್ರತಿರೂಪವಾಗಿದ್ದು, ನೀವು ಅನಗತ್ಯವಾಗಿ ತಾಳ್ಮೆಯ ದಾರಿ ಹಿಡಿದರೆ ಅದು ನಿಮ್ಮ ಹಿತಕ್ಕೆ ತೊಂದರೆ ತರಬಹುದು ಎಂಬುದನ್ನು ಎಚ್ಚರಿಸಬಹುದು. ತಾಳ್ಮೆ ಮತ್ತು ಕ್ರಿಯಾಶೀಲತೆ ನಡುವಣ ಅಸಮತೋಲನವನ್ನು ಸಾಧಿಸುವ ಅಗತ್ಯವಿದೆ. ಇದರ ಇತಿಹಾಸವನ್ನು ಆಲೋಚನೆ ಮಾಡಿದಾಗ ಈ ಅರ್ಥಗಳು ನಿಮ್ಮ ಜೀವನದ ಅನುಭವದ ಮೇಲೆ ಆಧಾರಿತವಾಗಿರುತ್ತವೆ. ನಿಮ್ಮ ಜೀವನದ ಘಟನೆಗಳು, ಸವಾಲುಗಳು ಮತ್ತು ಭಾವನೆಗಳನ್ನು ಪರಿಶೀಲಿಸಿ ಈ ಕನಸನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯ.
ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.